ಓಂ ಜನ್ಮಾದ್ಯಸ್ಯ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ. ಬುದ್ಧಿ, ಆತ್ಮಬಲ, ನಿಷ್ಠೆ ಇದ್ದವನಿಗೆ ತಾನು ಗ್ರ ಮನೆಯಲ್ಲಿದ್ರೂ ಕೂಡ ಭಗವಂತನ ಸ್ಮರಣೆ ಅವನಿಗೆ ತಪ್ಪುವುದಿಲ್ಲ. ಇಂದ್ರಿಯಗಳಿಗೆ ಸೋಲುವವನು ಬುದ್ಧಿಯ ಬಲ ಇಲ್ಲದವನು ಅಂತಾದ್ರೆ ಅವನು ಕಾಡಿನಲ್ಲಿದ್ರೂ ಕೂಡ ಭಯಗ್ರಸ್ತನಾಗಿ ಒದ್ದಾಡುವಂತಹ ಸ್ಥಿತಿ ಇದ್ದೇ ಇರುತ್ತೆ ಅಂತ ಇಷ್ಟು ನಿರೂಪಣೆ ಮಾಡಿ ಮುಂದೆ ಏನ್ ಮಾಡಿದ, ಇಷ್ಟು ಉಪದೇಶ ಮಾಡಿದ ಮೇಲೆ ಅವನೇನ್ ಮಾಡಿದ ಅನ್ನೋದನ್ನೇ ಹೇಳ್ತಿದೆ. ಚತುರ್ಮುಖನ ಅನುಗ್ರಹ ಪೂರ್ವಕವಾದ ಮಾತನ್ನ ಕೇಳಿ ಮೂರು ಲೋಕದ ಗುರುವಾದ ಆದೇಶವನ್ನು ಪಾಲಿಸ್ತೇನೆ ಅಂತ ಹೇಳಿ ತಲೆ ಆಡಿಸಿ ಒಪ್ಪಿಕೊಂಡ. ಅವರು ನನಗೆ ಬುದ್ಧಿ ಹೇಳುವಷ್ಟು ನಾನು ದೊಡ್ಡವನಲ್ಲ, ಅಂದ್ರೆ ಆ ನಂತರ ಮಾಡು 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 ಅಂತ ಹೇಳಿಸ್ಕೊಳ್ಬಾರ್ದು ನಾನು ಅಂತ ಅವನಿಗೆ ಅರ್ಥ ಆಗಿ ತಕ್ಷಣವೇ ದೊಡ್ಡವರು ಹೇಳಿದ ಮಾತನ್ನು ವಿರೋಧಿಸುವುದು ಯಾವ ಕಾರಣಕ್ಕೂ ಸರಿಯಲ್ಲ ಅಂತ ಅಂದುಕೊಂಡು ಗೃಹಸ್ಥಾಶ್ರಮ ಸ್ವೀಕಾರಕ್ಕೆ ಮನಸ್ಸು ಮಾಡಿದ. ಪ್ರಿಯವ್ರತನಿಗೆ ಮುಂದಿನ ಸಂಸಾರ ಏನಾಯಿತು ಅನ್ನೋದನ್ನು ಹೇಳ್ತಿದ್ದಾರೆ. ಭಗವಾನಪಿ ಮನುನಾ ಯಥಾವದುಪಕಲ್ಪಿತಾಪಚಿತಿ ಪ್ರಿಯವ್ರತ ನಾರದಯೋ ಅನಿಮಿಷ ಅನಿ ಅನಿಮಿಷಂ ಅಭಿಮಿ ಅಭಿಮೀಕ್ಷಮಾಣ ಅಭಿಸಮೀಕ್ಷಮಾಣಯೋ ಆತ್ಮಸಮವಸ್ಥಾನಂ ವಾಂಗ್ಮನಸೋ ಕ್ಷಯಂ ಅವ್ಯಹಿತಮಗಮತ್.
ಸ್ವಯಂಭುವನು ವಿದ್ಯುಕ್ತವಾಗಿ ಚತುರ್ಮುಖನಿಗೆ ಪೂಜೆ ಸಲ್ಲಿಸಿದ. ಪ್ರಿಯ ವ್ರತ ಮತ್ತು ನಾರದರು ಕಣ್ಬಿಟ್ಟು ನೋಡ್ತಾನೇ ಇದ್ದಾರೆ. ಅಷ್ಟೊತ್ತಿಗೆ ಆ ವಾಂಗ್ ವಾಂಗ್ ಮನಸ್ಸಿಗೆ ಅಭಿಮಾನಿನಿಯಾದಂತಹ ಸರಸ್ವತಿ ಚತುರ್ಮುಖ ಇಬ್ಬರೂ ಕೂಡ ಅವರ ಆ ಸ್ವೀ ಆತಿಥ್ಯವನ್ನು ಸ್ವೀಕಾರ ಮಾಡಿ ಉತ್ತಮ ಲೋಕಕ್ಕೆ ಹೋದ್ರು, ಅವರ ಸತ್ಯಲೋಕಕ್ಕೆ ಹೋದ್ರು. ಹೀಗೆ ಚತುರ್ಮುಖನ ದಯೆಯಿಂದ ಮನು ನಾರದರ ಅನುಮತಿ ಪಡೆದು ಪ್ರಿಯವ್ರತನಿಗೆ ಆ ಅಖಿಲ ಮಂಡಲದ ರಕ್ಷಣೆಯ ಜವಾಬ್ದಾರಿ ಕೊಟ್ಟು ತಾನು ವಾನಪ್ರಸ್ಥಾಶ್ರಮವನ್ನು ಸ್ವೀಕರಿಸಿದ ಹಾಗೆ ಹೊರಟು ಬಿಟ್ಟ. ಸ್ವಯಂಭೂ ಮನುವಿಗೆ ಮುಂದೆ ನಾನು ನಿನ್ನ ಅಧಿಕಾರನೆಲ್ಲ ನಿನಗೆ ಬಿಟ್ಟುಕೊಟ್ಟಿದ್ದೇನೆ, ಇನ್ನು ನೀನೇ ನೋಡ್ಕೊಳ್ಬೇಕು ಅಂತ ಅವನನ್ನ ಎಚ್ಚರಿಸಿದ. ಇಹ ಹವಾಸ ಜಗತೀಪತಿ ಈಶ್ವರೇಚ್ಛೆಯ ಅಧಿನಿವೇಶಿತ ಕರ್ತಾಧಿಕಾರೋ ಅಖಿಲ ಜಗದ್ವಂದ್ವ ಧ್ವಂಸನ ಪರಾನುಭಾವಸ್ಯ ಭಗವತಃ ಆದಿಪುರುಷಸ್ಯ ಅಂಘ್ರಿಯುಗಳ ಅನವರತ ಧ್ಯಾನಾನುಭಾವೇನ ಪರಿರಂಧಿತ ಕಷ ಕಷಾಯಾಶಯಾವದಾತೋಪಿ ಮಾನವರ್ಧನೋ ಮಹತಾಂ ಮಹತೀತಳಂ ಅನುಶಶಾಸ. ರಾಜ ಪ್ರಿಯವ್ರತ ಭಗವಂತನ ಇಚ್ಛೆಯಂತೆ ಗೃಹಸ್ಥಾಶ್ರಮಕ್ಕೆ ಯೋಗ್ಯವಾದ ರಾಜ್ಯಭಾರದಲ್ಲಿ ತೊಡಗಿದ. ಯೋಗ್ಯ ವ್ಯಕ್ತಿಗಳಿಗೆ ಯಾವ ರೀತಿ ಅನುಕೂಲ ಮಾಡಿಕೊಡ್ಬೇಕು ಅದನ್ನ ಮಾಡಿಕೊಡ್ತಾ ಇದ್ದ. ಆ ಭಗವಂತನು ಕೂಡ ಎಲ್ಲ ಆ ಬಂಧಕ ಶಕ್ತಿಗಳನ್ನ ಕಳೆಯುವವನಾಗಿ ತನ್ನ ಕಣ್ಣ ಮುಂದೆ ಧ್ಯಾನದಲ್ಲಿ ಗೋಚರವಾಗ್ತಾ ಇದ್ದಾಗ ಆಜ್ಞೆಯನ್ನು ಪಾಲಿಸಬೇಕು ಅನ್ನೋ ದೃಷ್ಟಿಯಿಂದ ವೈರ ಅದರ ಸಂಬಂಧಗಳನ್ನ ಕಳಚಿಕೊಂಡು ಕೆಲಸ ಮಾಡ್ತಿದ್ದ. ಆದ್ರೆ ನಾನ್ ಮಾಡ್ತಿದ್ದೇನೆ, ನನ್ನಿಂದ ಆಗ್ತಾ ಇದೆ ಅನ್ನೋ ಈ ಭಾವಗಳನ್ನೆಲ್ಲ ಬಿಟ್ಟಿದ್ದ. ಭೂತಳವನ್ನ ಆಳಿದ, ಭೂತಳಂ ಅನುಶಶಾಸ, ಚೆನ್ನಾಗಿ ಆಳಿದ. ಆಗ ಪ್ರಜಾಪತಿ ಒಬ್ಬ ಇದ್ದ, ವಿಶ್ವಕರ್ಮ ಅಂತ ಇನ್ನೊಬ್ಬ. ಅವನ ಮಗಳು ಬರ್ಹಿಷ್ಮತಿ ಅಂತ ಒಬ್ಳು. ಅವಳನ್ನ ಈ ಪ್ರಿಯವ್ರತನಿಗೆ ಮದುವೆ ಮಾಡಿ ಕೊಟ್ರು. ಅವನನ್ನ ಕೇಳಿದ್ರು, ಈಗ ನೀನು ವಿವಾಹವಾಗ್ಲಿಕ್ಕೆ ಯೋಗ್ಯ ಕನ್ಯೆ ಇದ್ದಾಳೆ, ಸ್ವೀಕರಿಸು ಅಂತ. ಅವಳಿಗೆ ವಿವಾಹ ಮಾಡಿ ಕೊಟ್ರು. ಇದು ಸೃಷ್ಟಿಯ ಆರಂಭದ ಪ್ರಕ್ರಿಯೆಯಲ್ಲಿ ಬಂದ ಕಥೆ. ಅಂದ್ರೆ ಸ್ವಯಂಭುವ ಮನು ತನ್ನ ಮಗನಿಗೆ ವಿಶ್ವಕರ್ಮನ ಮಗಳನ್ನ ವಿವಾಹವಾಗಿದ, ವಿವಾಹ ಮಾಡಿಕೊಂಡ.
ಹೋಲ್ ನಂಬರ್ನ ಕನ್ವರ್ಟ್.
ಆ ಅವಳ ಗುಣ, ಶೀಲ, ಕರ್ಮ, ರೂಪ ಇವೆಲ್ಲವೂ ಕೂಡ ಅತ್ಯಂತ ಶ್ರೇಷ್ಠವಾಗಿತ್ತು. ಶ್ರೇಷ್ಠವಾದ ಹತ್ತು ಮಕ್ಕಳನ್ನು ಕೂಡ ಆ ಪ್ರಿಯವ್ರತ ಪಡೆದ. ಎಲ್ಲರಿಗಿಂತ ಕಿರಿಯಳಾದವಳು ಕೊನೆಯಲ್ಲಿ ಒಬ್ಳು ಹುಟ್ಟಿದ್ಲು. ಅವಳ ಹೆಸರು ಊರ್ಜಸ್ವತಿ. ತಾಯಿ ಬರ್ಹಿಷ್ಮತಿ, ಮಗಳು ಊರ್ಜಸ್ವತಿ. ಹೆಸರೆಲ್ಲ ಇಡ್ಲಿಕ್ಕೆ ಚೆನ್ನಾಗಿದೆ ಇದು. ಅಗ್ನಿಧ್ರ, ಇದ್ಮವಾಹ, ಯಜ್ಞಬಾಹು, ಮಹಾವೀರ, ಹಿರಣ್ಯರೇತ, ಘೃತಪೃಷ್ಠ, ಸವನ, ಮೇಧಾತಿಥಿ, ವೀತಿಹೋತ್ರ, ಕವಿ, ಇವರಿಷ್ಟು ಜನ ಅವನ ಮಕ್ಕಳು, ಪ್ರಿಯವ್ರತನ ಮಕ್ಕಳು. ಇವರಲ್ಲಿ ಮಹಾವೀರ ಮತ್ತು ಸವನ ಮತ್ತು ಕವಿ ಮೂರು ಜನ ಆ ಹುಟ್ಟಿನಿಂದಲೇ ಊರ್ಧ್ವರೇತಸ್ಕರಾಗಿ ತಪಸ್ಸಿಗೆ ಹೊರಟೋದ್ರು. ಯಾಕೆಂದ್ರೆ ಅವರು ಬಾಲ್ಯದಿಂದಲೂ ಅಭ್ಯಾಸ ಅಧ್ಯಯನದ ಕಡೆಗೆ ಗಮನ ಇತ್ತು, ಪ್ರಪಂಚದ ಆಸಕ್ತಿ ಇರಲಿಲ್ಲ, ಸನ್ಯಾಸ ಧರ್ಮ ತಗೊಂಡ್ಬಿಟ್ರು. ಅದಾದ ನಂತರ ವಿರಕ್ತರಾದ ಆ ಅನೇಕ ಋಷಿಗಳ ನಡುವೆ ಅವರು ಓಡಾಡಿಕೊಂಡು ನಿರಂತರ ಪರಮಾತ್ಮನ ಚರಣ ಕಮಲಗಳನ್ನ ಧ್ಯಾನ ಮಾಡುತ್ತಾ ಸಕಲ ಜೀವಸ್ವಾಮಿಯಾದ ಪರಮಾತ್ಮನನ್ನು ಅಂತರ್ಯಾಮಿ ಅಂತ ಚಿಂತಿಸಿ ಸಾಕ್ಷಾತ್ಕಾರ ಮಾಡಿಕೊಂಡ್ರು. ಪರಮಾತ್ಮನ ಯಾವ ರೂಪಗಳಿಗೂ ವೈಲಕ್ಷಣ್ಯ ಇಲ್ಲ, ವೈಲಕ್ಷಣ್ಯ ಇಲ್ಲ ಅನ್ನೋದನ್ನು ಅವರು ಕಲ್ಪಿಸಿಕೊಂಡ್ರು. ಗೊತ್ತಾಯ್ತು ಅವರಿಗದು, ಶಾಸ್ತ್ರದಲ್ಲಿ ಹೇಳಿದೆ ಹಾಗೆ ಮಾತು, ಆದ್ರೆ ಅವರಿಗೆ ಅವರ ಧ್ಯಾನದಲ್ಲಿ ಅದು ಅನುಭವಕ್ಕೆ ಬಂತು. ಅನ್ಯಸ್ಯಾಮಪಿ ಭಾರ್ಯಾಯಾಂ ತ್ರಯಃ ಪುತ್ರ ಆಸನ್ ಉತ್ತಮಸ್ತಾಪಸೋ ರೈವತೆ ಇತಿ ಮನ್ವಂತರಾಧಿಪತಯಃ. ಅವನಿಗೆ ಇನ್ನೊಬ್ಳು ಹೆಂಡತಿ ಇದ್ಲು, ಅವಳ ಹೆಸರು ಇಲ್ಲಿ ಹೇಳಲಿಲ್ಲ. ಅವಳಿಗೆ ಮೂರು ಜನ ಮಕ್ಕಳು, ಉತ್ತಮ, ತಾಪಸ, ರೈವತ ಅಂತ. ಅವರೇ ಮುಂದಿನ ಮನ್ವಂತರಗಳ ಅಧಿಪತಿಗಳಾಗಿ ಮೆರೆದ್ರು. ಪ್ರಿಯವ್ರತನ ರಾಜ್ಯಭಾರ ಅತ್ಯಂತ ಅದ್ಭುತವಾಗಿತ್ತು. ಆ ಮಕ್ಕಳಲ್ಲಿ ಮೂರು ಜನ ಅವರು ಸನ್ಯಾಸಕ್ಕೆ ಹೊರಟು ಹೋದ ಮೇಲೆ ನೂರು ಕೋಟಿ ವರ್ಷಗಳ ಕಾಲ ಭೂಮಿಯನ್ನು ಆಳಿದ, ಸಮಸ್ತ ಜಗತ್ತನ್ನು ಆಳಿದ. ಆ ಅವನು ಯುದ್ಧಕ್ಕಾಗಿ ಬಾಣವನ್ ಬಿಲ್ಲನ್ನ ಕಟ್ಟಿ ಹೆದೆ ಏರಿಸಿದ್ರೆ ಶತ್ರುಗಳು ದೂರದಲ್ಲಿದ್ದವರು ಅದರ ಟಂಕಾರ ಕೇಳಿ ಹೆದರಿ ಓಡೋಗ್ತಿದ್ರು. ಧರ್ಮದ್ರೋಹಿಗಳಿಗೆ ಉಳ್ಕೊಳ್ಳಿಕ್ಕೆ ಅವಕಾಶ ಇರಲಿಲ್ಲ. ರಾಣಿ ಬರ್ಹಿಷ್ಮತಿಯು ಕೂಡ ಗಂಡನ ಪ್ರತಿಯೊಂದು ಕೆಲಸದಲ್ಲೂ ಕೂಡ ತಾನು ಜೊತೆಯಾಗಿರ್ತಿದ್ಲು. ಅಲ್ಲಿ ಒಂದು ಮಾತು ಹೇಳ್ತಾರೆ, ಬರ್ಹಿಷ್ಮತಿಯಲ್ಲಿ ತುಂಬಾ ಆತ್ಮೀಯ ಪ್ರೀತಿ ಇತ್ತು. ಅವಳ ಪ್ರತಿಯೊಂದು ಕ್ರಿಯೆಗೂ ಅವನು ಪ್ರತಿಕ್ರಿಯಿಸ್ತಾ ಇದ್ದ. ಆದ್ರಿಂದ ಅವಳಲ್ಲಿ ನಗು ಮರೆಯಾಗ್ತಿರ್ಲಿಲ್ಲ, ಬೇಸರ ಎಂದೂ ಬರ್ಲಿಲ್ಲ. ಅಷ್ಟು ರಾಜ್ಯಭಾರದ ಜವಾಬ್ದಾರಿ ಇದ್ದಾಗ್ಲೂ ತನ್ನ ಮಡದಿಗೆ ಅವನು ಕೊಡ್ತಾ ಇದ್ದ ಸ್ಥಾನಮಾನ ಅದು ಅತ್ಯಂತ ಆ ಆದರಣೀಯವಾದ ವ್ಯವಸ್ಥೆ ಆಗಿತ್ತು. ಅಂದ್ರೆ ರಾಜ್ಯಭಾರದಲ್ಲಿ ಅವಳು ಕೂಡ ಹೆಗಲು ಕೊಟ್ಟಿ ಕೊಡ್ತಿದ್ಲು, ಏನ್ ಮಾಡ್ಬೇಕೋ ಅದರಲ್ಲಿ ಅವಳು ಕೂಡ ಸೇರ್ಕೊಂಡು ಮಾಡ್ತಿದ್ಲು. ಆದ್ರಿಂದಾಗಿ ಅವಳಿಗೆ ಪ್ರಧಾನವಾದ ಸ್ಥಾನ ಇತ್ತು.
ಆ ಸ್ವಲ್ಪ ಹೊತ್ತು ಈ ತರ ಅವನು ತನ್ನ ಹೆಂಡತಿ ಮತ್ತು ಹೆಂಡತಿ ತನ್ನ ಗಂಡಂದ್ರ ಜೊತೆಗೆ ಗಂಡನ ಜೊತೆಗೆ ಆ ತುಂಬಾ ಅನ್ಯೋನ್ಯವಾಗಿದ್ದ ಕಾಲದಲ್ಲಿ ಅವನ ತತ್ವಜ್ಞಾನದ ಆ ಎಳೆ ಅದು ಸ್ವಲ್ಪ ಸಡಿಲಾದ ಹಾಗೆ ಇತ್ತು ಅಂತ ಹೇಳ್ತಾರೆ. ಆದ್ರೆ ಅವನಿಗೆ ಭಗವಂತನಲ್ಲಿ ನಿಷ್ಠೆ ಕಮ್ಮಿ ಆಗಿರ್ಲಿಲ್ಲ. ಆದ್ರೆ ಜಿಜ್ಞಾಸೆಗಳು ಬರೋ ವಿಷಯದಲ್ಲಿ ಅಯ್ಯೋ ಅದನ್ನ ಆಮೇಲೆ ನೋಡೋಣ ಅಂತನೋ ಅಥವಾ ಇದು ಈಗ ಈಗ ಸಮಯ ಅಲ್ಲ ಅಂತನೋ ಅದನ್ನ ಬಿಟ್ಟು ಬಿಡ್ತಿದ್ದ. ಉದಾತ್ತವಾದ ಮನಸ್ಸಿದ್ರು ಕೂಡ ತನ್ನ ಹೆಂಡತಿಗೆ ಯಾವುದೇ ತರದಲ್ಲೂ ಕಮ್ಮಿ ಆಗಬಾರ್ದು, ಅವಳ ಆಲೋಚನೆಗಳಿಗೆ ಬೇಸರ ಬರಬಾರ್ದು ಅಂತ ಅವಳ ಜೊತೆಗೆ ಸಂತೋಷವಾಗಿ ರಮಿಸಿದ. ಮಹಾಮನಾಹ ತಸ್ಯಾಂ ಬುಭುಜೆ, ಬುಭುಜೆ ಅಂದ್ರೆ ಅವಳ ಜೊತೆಗೆ ವಿರಹ ಮಾಡಿ ವಿಹಾರ ಮಾಡಿದ. ಯಾವದಾಭಾಸಯತಿ ಸುರಗಿರಿ ಮನುಕ್ರಾಮನ್ ಅನುಪರಿಕ್ರಾಮನ್ ಭಗವಾನ್ ಆದಿತ್ಯ ವಸುಧಾತಳ ಮಧ್ಯೇನೈವ ಪ್ರಜಾಪತಿರ ಅರ್ಧೇನೈವ ಚಾಚ್ಛಾದಯತಿ. ಭಗವಾನ್ ಸೂರ್ಯದೇವ ಮೇರು ಪ್ರದ ಮೇರು ಪರ್ವತಕ್ಕೆ ಪ್ರದಕ್ಷಿಣೆ ಬರ್ತಾ ಕೆಲವು ಪರ್ವತಗಳನ್ನ ದಾಟಿ ಬರುವಾಗ ಭೂಪ್ರದೇಶವನ್ನ ಬೆಳಗ್ತಾನೆ, ಭೂಮಿಗೆ ಬೆಳಕು ಕೊಡ್ತಾನೆ. ಆದ್ರೆ ಆ ಪ್ರದೇಶದಲ್ಲಿ ಅರ್ಧ ಭಾಗ ಬೆಳಗುವಾಗ ಇನ್ನೊಂದು ಅರ್ಧ ಭಾಗ ತಮಸ್ಸಿನಿಂದ ಕತ್ತಲೆ ಆಗುತ್ತೆ. ನಮ್ಗೆ ಇವತ್ತಿಗೂ ಇದು ಭಾರತದವರಿಗೆ ಗೊತ್ತೇ ಇರ್ಲಿಲ್ಲ, ನಾವೇ ಹೇಳಿದ್ದು ಅಂತ ಬಡ್ಕೊಳ್ಳೋರು ಬಹಳ ಜನ ಇದ್ದಾರೆ, ಇದನ್ನು ಓದಿಲ್ಲ ಅವರು. ಇಲ್ಲಿ ಸ್ಪಷ್ಟವಾಗಿ ಯದಾ ಅರ್ಧೇನೈವ ಪ್ರತಪತಿ, ಅರ್ಧ ಭೂಮಿ ಭಾಗವನ್ನ ತನ್ನ ಬೆಳಕಿನಿಂದ ಸುಡುವಾಗ ಅಥವಾ ಬೆಳಕು ಕೊಡುವಾಗ ಅರ್ಧೇನೈವ ಆಚ್ಛಾದಯತಿ, ಇನ್ನರ್ಧ ಭಾಗ ಕತ್ತಲೆಯಲ್ಲಿ ಮುಳುಗುತ್ತೆ. ಹೀಗೆ ಅರ್ಧ ಬೆಳಕು ಅರ್ಧ ರಾತ್ರಿ ಸೂರ್ಯನ ಬೆಳಕಿನಿಂದ ಭೂಮಿ ತನ್ನ ಪ್ರಕಾಶವನ್ನ ಪಡ್ಕೊಳ್ತಾ ಇತ್ತು. ಆದ್ರೆ ಆ ಇದು ಇವನಿಗೆ ಇಷ್ಟ ಆಗ್ಲಿಲ್ಲ ಪ್ರಿಯವ್ರತನಿಗೆ. ಅಂದ್ರೆ ಅರ್ಧ ಕತ್ತಲೆಯಲ್ಲಿ ಇರುವುದು ಯಾಕೋ ಅವನಿಗೆ ಸರಿ ಹೋಗ್ಲಿಲ್ಲ. ಜನಗಳಲ್ಲಿ ಅಷ್ಟು ಆ ಉಪಾಸನೆಯ ನಿಷ್ಠೆ ಇದ್ದದ್ರಿಂದ ಕತ್ತಲಾದ್ರೆ ಆ ಧ್ಯಾನ ಅನುಷ್ಠಾನಗಳಿಗೆಲ್ಲ ಒಂಥರ ರಾಕ್ಷಸ ಶಕ್ತಿಗಳು ತೊಂದರೆ ಮಾಡುತ್ತೆ ಅಂತ ಅವನೇ ರಥ ಹಿಡ್ಕೊಂಡು ಎಲ್ಲಿ ಸೂರ್ಯನ ಬೆಳಕಿಲ್ವೋ ಆ ಜಾಗಕ್ಕೆ ಹೋಗಿ ನಿಂತು ಬಿಡ್ತಿದ್ದಂತೆ ಆಕಾಶದಲ್ಲಿ. ಅವನ ಹತ್ರ ಒಂದು ರಥ ಇತ್ತು, ಆಕಾಶ ಮಾರ್ಗದಲ್ಲಿ ಚಲಿಸುವ ರಥವನ್ನ ಸ್ವತಃ ಚತುರ್ಮುಖ ದೇವರೇ ಹಿಂದೆ ಅವನಿಗೆ ಒದಗಿಸಿದ್ರು. ಅದಕ್ಕಾಗಿ ಆ ಸಮಜವೇನ ರಥೇನ ಜ್ಯೋತಿರ್ಮಯೇನ ರಜನೀಮಪಿ ದಿನಂ ಕರಿಷ್ಯಾಮಿ, ರಜನೀಮಪಿ ದಿನಂ ಕರಿಷ್ಯಾಮಿ, ಕತ್ತಲೆಯನ್ನು ಕೂಡ ಬೆಳಕು ಮಾಡ್ತೇನೆ ಅಂತ ಇನ್ನೊಂದು ಭಾಗ ಸೂರ್ಯ ಇಲ್ಲದ ಜಾಗದಲ್ಲಿ ಹೋಗಿ ಅವನು ಓಡಾಡ್ತಿದ್ದಂತೆ ಸಮಾನ ವೇಗದಲ್ಲಿ. ಸೂರ್ಯನಿಗೆ ಸರಿಯಾಗಿ ಸೂರ್ಯ ಹೇಗೆ ಬರ್ತಾನೋ ಹಾಗೆ ಇನ್ನೊಂದು ದಿಕ್ಕಿನಲ್ಲಿ ಅವನು ಚಲಿಸ್ತಾ ಇದ್ದ. ಆಗ ಇಡೀ ಭೂಮಿಗೆ ಕತ್ತಲೆಯ ಅವಕಾಶವೇ ಇಲ್ಲ ಅಂತ, ಎಲ್ಲ ಕಡೆನೂ ಒಂದ್ಸಲ ಒಂಥರ ಬೆಳಕು ಯಾವಾಗ್ಲೂ ಇರ್ತಿತ್ತು.
ಹೀಗೆ ಒಂದು ಸೂರ್ಯನ ಒಳಗೆ ಒಂದು ಸೂರ್ಯನ ನಂತರ ಇನ್ನೊಬ್ಬ ಸೂರ್ಯ ಬರ್ತಾ ಇದ್ದಾನೆ ಅಂತ ಜನರಿಗೆ ಭಾವನೆ ಬಂತಂತೆ. ಅಷ್ಟು ಅವನಿಗೆ ಕಾಳಜಿ. ಕತ್ತಲೆ ಯಾವತ್ತೂ ನಮ್ಮವರನ್ನು ಆಕ್ರಮಿಸಬಾರದು, ಯಾಕಂದ್ರೆ ನಮ್ಗೆಲ್ಲ ಸ್ವಲ್ಪ ಸುಸ್ತಾಗುತ್ತೆ, ಅದನ್ನ ನಿದ್ದೆ ಬೇಕು, ಕತ್ತಲೆ ಬೇಕು. ಅವರಿಗೆ ಸುಸ್ತಾಗುದು ಅಂತಿಲ್ಲ, ನಿದ್ದೆ ಬೇಕಾಗಿಲ್ಲ, ಅದರಿಂದ ಕತ್ತಲೆ ಬೇಕಾಗಿರ್ಲಿಲ್ಲ ಅವರಿಗೆ. ಪ್ರಕೃತಿಯಲ್ಲಿ ಎಲ್ಲವೂ ಅದಕ್ಕೆ ಅನುಗುಣವಾಗಿ ಹೊಂದಿಕೊಂಡೇ ಹೋಗ್ತಾ ಇತ್ತು. ಹೀಗೆ ಸುಮಾರು ಆ ದಿನಗಳ ಕಾಲ ಹೀಗೆ ಪ್ರದಕ್ಷಿಣೆ ಬಂದ ಭೂಮಿಗೆ. ಆ ರಥದ ಚಕ್ರಗಳು ಭೂಮಿಯ ಮೇಲೆ ಕೆಲವೊಂದ್ ಸರ್ತಿ ಅವನು ಆ ಬೆಳಕನ್ನು ಚೆಲ್ಲಿಕ್ಕೋಸ್ಕರ ಬರುವಾಗ ಏಳು ದಿನಗಳಲ್ಲಿ ಸುತ್ತು ಬಂದ ಅಂತೆ. ಹಾಗೆ ಪ್ರದಕ್ಷಿಣೆ ಬಂದ ಏಳು ಭಾಗಗಳಲ್ಲಿ ಏಳು ದ್ವೀಪಗಳು ಉಂಟಾದುವಂತೆ ಭೂಮಿಯಲ್ಲಿ. ಆಸ್ ಆಸನ್ ಯತ ಏವ ಕೃತಾಹ ಸಪ್ತ ಭುವೋ ದ್ವೀಪಾಹ. ಅವನ ಏಳು ಬಾರಿಯ ಪ್ರದಕ್ಷಿಣೆಯಿಂದ ಭೂಮಿಯ ಒಂದೊಂದು ಭಾಗಕ್ಕೆ ರಥದ ಚಕ್ರದ ಕೀಲ್ ಕೀಲುಗಳ ಸ್ಪರ್ಶದಿಂದ ಏಳು ದ್ವೀಪಗಳು ನಿರ್ಮಾಣವಾದವು. ಯಾವುದೆಲ್ಲ? ಜಂಬೂ, ಪ್ಲಕ್ಷ, ಶಾಲ್ಮಲಿ, ಕುಶ, ಕ್ರೌಂಚ, ಶಾಕ, ಪುಷ್ಕರ ಅಂತ ಏಳು ಆ ದ್ವೀಪಗಳ ಹೆಸರು. ಜಂಬೂ, ಪ್ಲಕ್ಷ, ಶಾಲ್ಮಲಿ, ಕುಶ, ಕ್ರೌಂಚ, ಶಾಕ ಮತ್ತು ಪುಷ್ಕರ. ಅದರಲ್ಲಿ ಜಂಬೂ ದ್ವೀಪ ಈಗ ನಾವಿರುವಂಥದ್ದು. ಆ ಜಂಬೂ ದ್ವೀಪದಲ್ಲಿ ಮತ್ತೆ ವಿಭಾಗಗಳನ್ನು ಮುಂದೆ ಹೇಳ್ತಾರೆ. ಅದೆಲ್ಲ ಎಷ್ಟಿತ್ತು? ಏಳು ಸಮುದ್ರಗಳು ಅದರಿಂದ ಹುಟ್ಟಿದು. ಆ ಭೂಮಿಯ ಭಾಗಗಳೆಲ್ಲ ಒಂದೊಂದು ದಿಕ್ಕಿನಲ್ಲಿ ಚದುರಿದಾಗ ಇನ್ನೊಂದು ಭಾಗದಲ್ಲಿ ಅದು ನೀರಿನ ನೀರಿನ ಆ ವಿಭಾಗವಾಗಿ ನದಿ ಸಮುದ್ರಗಳಾದವು. ಇದರಲ್ಲಿ ಒಂದೊಂದಕ್ಕಿಂತ ನಂತರ ನಂತರದ್ದು ಸ್ವಲ್ಪ ಜಾಸ್ತಿ ಬಲವುಳ್ಳದ್ದು ಅಂತ ಹೇಳ್ತಾರೆ. ಅಂದ್ರೆ ಆ ವ್ಯಾಪ್ತಿ ವ್ಯಾಪ್ತಿ ಜಾಸ್ತಿ ಉಳ್ಳದ್ದು ಅಂತ. ಮೊದಲನೇದು ಎಷ್ಟು ವ್ಯಾಪ್ತಿ ಇತ್ತೋ ಅದಕ್ಕಿಂತ ಹೆಚ್ಚಿನ ವ್ಯಾಪ್ತಿ ನಂತರ ನಂತರದ್ದು. ಅಂದ್ರೆ ಮೊದಲು ಜಂಬೂ ದ್ವೀಪ ಆದ್ರೆ ಅದರ ನಂತರದ ಪ್ಲಕ್ಷದಲ್ಲಿ ಅದಕ್ಕಿಂತ ಹೆಚ್ಚು ಜಾಗ, ಅದಕ್ಕಿಂತ ಹೆಚ್ಚು ಜಾಗ. ಹೀಗೆ ಸಮುದ್ರವು ಕೂಡ ಹಾಗೇನೆ ವಿಭಾಗಗೊಂಡಿದ್ವು. ನಮ್ಗೆ ಈ ಘಟನೆಗಿಂತ ಮುಂಚಿನ ಕೆಲವು ಪುರಾಣಗಳ ಸಂ ಪ್ರಸಂಗವನ್ನ ಗಮನಿಸಿದಾಗ ಚತುಸ್ಸಾಗರ ಪರ್ಯಂತಂ ಗೋ ಬ್ರಾಹ್ಮಣೇಭ್ಯೋ ಶುಭಮಸ್ತು ಅಂತ ನಾಲ್ಕು ಸಮುದ್ರಗಳನ್ನ ಗುರುತಿಸ್ತೇವೆ ನಾವು. ಆದ್ರೆ ಇಲ್ಲಿ ಏಳು ಸಮುದ್ರಗಳನ್ನು ಕೂಡ ಗುರುತಿಸಿ ಹೇಳ್ತಾರೆ. ಬಹುಶಃ ಅದು ಹೊರಗಿನ ಸಮುದ್ರದ ಜೊತೆಗೆ ನಮ್ಮೊಳಗೊಂದು ಸಮುದ್ರ ಇದೆ. ಅದು ಎಲ್ಲಿದೆ ಅಂತ ಕೇಳಿದ್ರೆ ಅದು ಏನಂತಾರೆ ನಮ್ಮಲ್ಲಿ ಚಕ್ರಗಳು ಅಂತ ಗುರುತಿಸ್ತಾರೆ. ಅದು ಉಪ್ಪಿನ ಸಮುದ್ರದಿಂದ ಹಿಡಿದು ನಿಧಾನಕ್ಕೆ ಒಂದೊಂದೇ ಕಳ್ಳು, ಅದರ ಮೇಲೆ ಮೊಸರು, ಅದರ ಮೇಲೆ ಹಾಲು, ಅದರ ಮೇಲೆ ಒಂದೊಂದೇ ಅಮೃತದ ಸಮುದ್ರದ ತನಕದ ಏನು ವಿಭಾಗಗಳನ್ನು ಹೇಳ್ತಾರೆ. ಅದು ಒಳಗಿನ ಪ್ರಪಂಚವನ್ನ ಲವಣ, ಆ ಇಕ್ಷು, ಇಕ್ಷುರಸ ಅಂತ ಕರೀತಾರೆ, ಸುರ, ಘೃತ, ಕ್ಷೀರ, ಮಂಡೋದ, ಶುದ್ಧೋದ. ಇದು ಏಳು ಸಪ್ತ ಜಲಧಯ, ಸಪ್ತ ಜಲಧಿಗಳು ಅಂತಾರೆ ಇದನ್ನೇ ಕರೀತಾರೆ. ಈ ಸಪ್ತ ದ್ವೀಪಗಳಿಗೆ ನಡುವೆ ಕಂದಕಗಳ ಜಾಗದಲ್ಲಿ ವ್ಯಾಪಿಸಿಕೊಂಡು ನಿಂತಿದೆ. ಆ ಪ್ರತ್ಯೇಕ ಪ್ರತ್ಯೇಕ ಒಂದೊಂದು ದ್ವೀಪವಾಗಿ ಹೊರಗಿನಿಂದ ಸುತ್ತ ಸುತ್ತುವರೆದ ಈ ಭಾಗಗಳಿಗೆ ಪ್ರಿಯವ್ರತ ಅವನ ಶಿ ಮಕ್ಕಳಲ್ಲೇ ಆಗ್ನೀಧ್ರ, ಇದ್ಮವಾಹ, ಯಜ್ಞಬಾಹು, ಹಿರಣ್ಯರೇತಸ್, ಘೃತಪುಷ್ಟ, ಮೇಧಾತಿಥಿ, ವೀತಿಹೋತ್ರ ಅನ್ನುವ ಏಳು ಜನರನ್ನ ಇದಕ್ಕೆ ಅಧಿಕಾರಿಗಳನ್ನಾಗಿ ನಿಲ್ಲಿಸಿದ. ಅಂದ್ರೆ ಬರ್ಹಿಷ್ಮತಿಯಲ್ಲಿ ಹುಟ್ಟಿದಂತಹ ಏಳು ಜನರನ್ನ, ಯಾಕೆಂದ್ರೆ ಮೂರು ಜನ ಅವರಾಗ್ಲೇ ಸನ್ಯಾಸಕ್ಕೆ ಹೊರಟಿದ್ರು. ನಂತರದ ಮೂರು ಜನರನ್ನ ಅಧಿಕಾರದಲ್ಲಿ ಇರಿಸಿದ್ದಾನೆ. ಇವರು ಏಳು ದ್ವೀಪಗಳಿಗೆ ಅಧಿಕಾರಿಗಳಾಗಿ ನಿಂತಿದ್ದಾರೆ. ಅಗ್ನಿ, ಆಗ್ನೀಧ್ರ, ಇದ್ಮವ ಇದ್ಮ ಇದ್ಮಜಿಹ್ವ, ಯಜ್ಞಬಾಹು, ಹಿರಣ್ಯರೇತಸ, ಘೃತಪೃಷ್ಠ, ಮೇಧಾತಿಥಿ ಮತ್ತು ವೀತಿಹೋತ್ರ ಅಂತ ಇಷ್ಟು ಜನ. ಮಗಳಿದ್ಲಲ್ವಾ ಊರ್ಜಸ್ವತಿ, ಅವಳನ್ನ ಉಷಸ್ ಯಾರು ಕವಿ, ಕವಿ ಅಂದ್ರೆ ಶುಕ್ರಾಚಾರ್ಯರಿಗೆ ಮದುವೆ ಮಾಡಿ ಕೊಟ್ಟ. ಊರ್ಜಸ್ವತೀಂ ದುಹಿತರಂ ನಾಮ ಉಶನಸೇ ಪ್ರಾಯಚ್ಛತ್. ಉಶನಸ್ ಅಂತ ಅವನಿಗೆ ಇನ್ನೊಂದು ಹೆಸರು, ಉಶನಸ್ ಅಂತ ಹೆಸರಿದೆ, ಕವಿ ಅಂತ ಹೆಸರಿದೆ, ಶುಕ್ರಾಚಾರ್ಯರು ಅಂತ ಹೆಸರಿದೆ, ಇದು ಒಬ್ರಿಗೆ ಇದ್ದ ಹೆಸರು. ಹೀಗೆ ಆ ದುರ್ಗುಣಗಳನ್ನ ದೂರ ಒಡ್ಡಿ ಹರಿಪಾದದ ಧೂಳಿಯನ್ನ ಸ್ಮರಿಸಿ ಗೆಲ್ತಾರೆ ಅನ್ನೋದಕ್ಕೆ ಪ್ರಿಯವ್ರತನು ಕೂಡ ಒಬ್ಬ ಒಳ್ಳೆಯ ಉದಾಹರಣೆಯಾಗಿ ನಿಂತ. ಎಲ್ಲ ವರ್ಣದವರಿಗೂ ಕೂಡ ಅವರವರ ಕರ್ತವ್ಯ ನಿರ್ವಹ ನಿರ್ವಹಣೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟು ಅವರನ್ನ ಭಗವಂತನ ಚಿಂತನೆಯಲ್ಲಿ ಎಚ್ಚರದಲ್ಲಿ ಇರುವಂತೆ ಮಾಡಿದ. ಕೊನೆಗೆ ತನ್ನ ಅಧಿಕಾರದಿಂದ ಸುಮಾರು ನೂರು ಕೋಟಿ ವರ್ಷ ಭೂಮಿಯನ್ನು ಆಳಿದ ಬಳಿಕ ಅವನಿಗೆ ಸಾಕು ಅನ್ನಿಸ್ತು, ಇನ್ನು ಬೇಡ, ಅಧಿಕಾರವನ್ನೆಲ್ಲ ಮಕ್ಕಳಿಗೆ ಕೊಟ್ಟಿದ್ದೇನೆ, ಹೊರಡಬೇಕು ಅಂತ ಅನ್ನಿಸ್ತು ಅವನಿಗೆ. ಅಮಿತ ಬಲ ಪರಾಕ್ರಮಿಯಾಗಿ ಎಲ್ಲ, ಅಂದ್ರೆ ಕೆಲವೊಂದ್ಸರ್ತಿ ವೈರಾಗ್ಯ ಅನ್ನೋದು ಏನು ಕೆಲಸ ಮಾಡದೆ ಬಿಟ್ರೆ ಜನ ಏನ್ ಅನ್ಕೋತಾರೆ ಅಂದ್ರೆ, ಅವನಿಗೆ ಸಾಮರ್ಥ್ಯ ಇರ್ಲಿಲ್ಲ ರೀ, ಅದಕ್ಕೆ ದೊಡ್ಡದಾಗಿ ವೈರಾಗ್ಯ ತರ ಮಾತಾಡ್ತಾನೆ ಅಂತ. ಆದ್ರೆ ಅದನ್ನ ಕಾರ್ಯರೂಪಕ್ಕೆ ತಂದು ತಾನು ಅದನ್ನು ನಡೆಸ್ಲಿಕ್ಕೆ ಸಮರ್ಥ ಅಂತ ಜಗತ್ತಿಗೆ ತೋರಿಸಿ ಆಮೇಲೆ ಅದನ್ನ ತ್ಯಾಗ ಮಾಡಿದ್ರೆ ಆವಾಗ ಅದು ನಿಜವಾದ ವೈರಾಗ್ಯ ಅಂತ ಅನ್ನಿಸತ್ತೆ. ಆ ಕ್ರಮದಲ್ಲಿ ವೈರಾಗ್ಯ ಯೋಚನೆ ಬಂತ ಅವನಿಗೆ. ಆ ವಿಷಯ ಪದಾರ್ಥಗಳಿಂದಲೂ ದೂರ ಉಳಿದ, ಇದರಲ್ಲಿ ಏನು ಸುಖ ಇಲ್ಲ ಅಂತ ಅವನಿಗೆ ಗೊತ್ತಾಯಿತು. ಗುಣ ವಿಸರ್ಗ ಸಂಸರ್ಗೇಣ ಅನಿವೃತಃ ಇವ ಆತ್ಮಾನಂ ಮನ್ಯಮಾನಃ ಆಪ್ತ ನಿರ್ವೇದ. ನಿರ್ವೇದ ಅಂದ್ರೆ ವೈರಾಗ್ಯ. ನಿರ್ವೇದವನ್ನ ಆಪ್ತ ಪಡೆದವನಾಗಿ ಇದಂ ಆಹ, ಅವನಿಗೆ ಒಂದಿನ ಅನ್ನಿಸ್ತಂತೆ, ಅಹೋ ಅಸಾಧ್ವನುಷ್ಠಿತಂ ಯದಭಿನಿವೇಶಿತೋ ಅಹಂ ಇಂದ್ರಿಯೈಃ ಅವಿದ್ಯಾ ವಿರಚಿತ ವಿಷಮ ವಿಷಯಾಂಧ ಅಂಧಕಾರ ಕೂಪ ತದಮಲಮಲಂ ಮನುಷ್ಯ ವನಿತಾ ವಿನೋದ ಮೃಗಂ ಮಾಂ ದಿಗ್ಧಿಗಿತಿ ಗರ್ಹ ಗರ್ಹಯಾಂಚಕಾರ. ಗರ್ಹಣ ಅಂದ್ರೆ ಬೈಯುವುದು, ತನ್ನನ್ ತಾನು ಬೈಕೊಂಡಂತೆ. ಇಷ್ಟು ದಿವಸ ಕೆಲಸ ಮಾಡಿದಾನೆ, ಆದ್ರೂ ಅವನಿಗೆ ಕೆಲವು ವಿಷಯದಲ್ಲಿ ನಾನು ಹೋಗ್ತಾ ಹೋಗ್ತಾ ಅಸಾಧು ಅನುಷ್ಠಿತಂ, ನಾನು ಸರಿಯಾದ ಕ್ರಮದಲ್ಲಿ ನನ್ನ ಕರ್ತವ್ಯನ ನಿರ್ವಹಣೆ ಮಾಡ್ಲಿಲ್ಲ ಅಂತ. ದೊಡ್ಡವರಿಗೆ ಯಾವಾಗ್ಲೂ ಹಾಗೆ, ಎಲ್ಲ ಮಾಡಿದ್ಮೇಲೆ ಇದ್ರಲ್ಲಿ ಏನು ಸರಿ ಆಗ್ಲಿಲ್ಲ ಅಂತಾನೆ ಅವ್ರಿಗೆ ಅನ್ನಿಸ್ತಿರುತ್ತೆ. ನಾವೆಲ್ಲ ತಪ್ಪು ಮಾಡಿ ಎಲ್ಲ ಸರಿ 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 ಅಂತ ಜೋರಾಗಿ ತಲೆ ಅಲ್ಲಾಡಿಸ್ತಾ ಇರ್ತೇವೆ. ಅವನು ಇಷ್ಟು ಚೆನ್ನಾಗಿ ರಾಜ್ಯಭಾರ ಮಾಡಿದ್ಮೇಲೆ ಅವನಿಗೆ ಅನ್ನಿಸಿದ್ದು, ನಾನು ತುಂಬಾ ಆ ಭಗವಂತ ನಾನು ಮರ್ತು ಬಿಡ್ತಿದ್ದೆ ಮಧ್ಯ ಮಧ್ಯ, ನಾನು ಸ್ವಾರ್ಥಕ್ಕೋಸ್ಕರ ಎಲ್ಲವನ್ನು ಬಳಸಿಕೊಂಡು ಬಿಟ್ಟೆ, ದುಸ್ತರವಾದ ವಿಷಯ ಭೋಗಗಳಲ್ಲಿ ರಕ್ತನಾಗಿ ಇಂದ್ರಿಯಗಳನ್ನ ಕತ್ತಲೆಯಲ್ಲಿ ಎಸ್ತು ಬಿಟ್ಟಿದ್ದೇನೆ, ನನಗೆ ಅಭಿಮಾನ ಉಂಟಾಗಿ ಬಿಡ್ತು, ಸಾಕು ಸಾಕಪ್ಪ, ಈ ಆಟದ ಮೃಗದಂತೆ ಎಲ್ಲ ವಸ್ತುಗಳ ಹಿಂದೆ ಬೆನ್ನು ಬಿದ್ದು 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 ಬೇಕು ಅಂತ ಬಯಸುವಂತಹ ನನ್ನ ಈ ಪ್ರವೃತ್ತಿಗೆ ಧಿಕ್ ಧಿಕ್ ಧಿಕ್ಕಾರವಿರಲಿ ಧಿಕ್ಕಾರವಿರಲಿ, ನಾನು ಇನ್ನು ಮುಂದೆ ಇದರ ಜೊತೆಗೆ ಅಂಟಿಕೊಳ್ಳುವನಲ್ಲ ಅಂತ ತನಗೆ ತಾನೇ ಬೈಕೊಂಡ. ಪರದೇವತಾ ಪ್ರಸಾದಾಧಿಗತ ಅಧಿಗತಾತ್ಮ ಪ್ರತ್ಯವಮರ್ಶನ ಪರಿನಿರ್ವೃತ ಸ್ವಪುತ್ರೇಭ್ಯ ಇಮಾಂ ಗಾಂ ಯಥಾ ದಾಯಂ ವಿಭಜ್ಯ ಭುಕ್ತ ಭೋಗಾಂ ಚ ಮಹಿಷೀಂ ಮೃತಕಮಿವ ಸಹ ಮಹಾವಿಭೂತಿಮಪಹಾಯ ಸ್ವಯಂ ವಿಹಿ ನಿಹಿತೋ ನಿಹಿತ ನಿರ್ವೇದೋ ಹೃದಿ ಗೃಹೀತ ರುಚಿರ ಹರಿವಿಹಾರಾನುಭವೋ ಭಗವತೋ ನಾರದಸ್ಯ ಪದವೀ ಮನುಸಸಾರ. ಪರದೇವತೆಯಾದ ನಾರಾಯಣನ ಅನುಗ್ರಹ ಆತನಿಗೆ ಉಂಟಾಯಿತು ಅನ್ನುವ ಹಾಗೆ ಅವನಿಗೆ ಈ ಪ್ರಪಂಚದ ಇತಿಮಿತಿಗಳು ಸ್ಪಷ್ಟವಾಗಿ ಗೊತ್ತಾದವು. ಇದರಲ್ಲಿಲ್ಲ ಸುಖ, ಇದೆಲ್ಲ ಬಿಟ್ಟು ನನ್ನೊಳಗೆ ಆನಂದ ಇದೆ ಅನ್ನೋದು ಅವನಿಗೆ ಹೆಚ್ಚು ಗೊತ್ತಾಯಿತು. ಮಕ್ಕಳಿಗೆಲ್ಲ ಅವರ ಯೋಗ್ಯತೆಗೆ ತಕ್ಕಂತೆ ಆಸ್ತಿಯನ್ನು ವಿಭಾಗ ಮಾಡಿ ಹಂಚಿಕೊಟ್ಟು ಬಿಟ್ಟ.
ಅವನು ಕೇವಲ ರಾಜ್ಯವನ್ನಲ್ಲ, ಜೊತೆಗಿದ್ದ ಎಲ್ಲ ಬಾಂಧವ್ಯವನ್ನು ಬಿಟ್ಟ. ಕೆಲವರು ಆ ನಾವು ಸ್ವಲ್ಪ ವಾನಪ್ರಸ್ಥಾಶ್ರಮಕ್ಕೆ ಹೋಗ್ಬೇಕು ಅಂತಿದ್ದೇವೆ ಅಂತ ಮನೆಯಲ್ಲೇ ಕೀ ಚಾವಿ ಚಾವಿ ಇಟ್ಕೊಂಡೇ ಕೂತಿರ್ತಾರೆ. ಅದ್ ಬಿಟ್ಕೊಡ್ಲಿಕ್ಕೆ ಧೈರ್ಯವೇ ಇಲ್ಲ, ಅಯ್ಯೋ ಮಕ್ಳೆಲ್ಲಾದ್ರೂ ಹೊರಗೆ ಹಾಕ್ಬಿಟ್ರೆ ಅಂತ. ಅಂದ್ರೆ ಆ ಸಂಸ್ಕಾರ ಕೊಡದೆ ಇದ್ದದ್ರಿಂದ ಆ ಧೈರ್ಯವೂ ಇರಲ್ಲ. ಹರಿಯ ಲೀಲೆಗಳನ್ನ ನೆನೆದು ತನ್ನ ಎಲ್ಲಾ ಸಂಪತ್ತನ್ನು, ಸಾಮ್ರಾಜ್ಯ ಮಹಾಲಕ್ಷ್ಮಿಯನ್ನೇ ಬಿಟ್ಟು ಕಾಡಿಗೆ ನಿವೃತ್ತಿ ಮಾರ್ಗದಲ್ಲಿ ಹೋಗಿ ಸನ್ಯಾಸ ತಗೊಂಡ್ಬಿಟ್ಟ. ಪ್ರಿಯವ್ರತನ ಈ ಮಾತುಗಳು ಲೋಕದಲ್ಲಿ ಬಹಳ ಪ್ರಸಿದ್ಧವಾದದ್ದು. ಈ ಸ್ತೋತ್ರವನ್ನ ಯಾರು ಹೇಳ್ತಾನೋ ಅವನಿಗೆ ಎಲ್ಲದರ ಮೇಲೆ ಒಂದು ಆ ಗೆಲುವಿನ ಹಿಡಿತದ ಆ ಶಕ್ತಿ ಬರುತ್ತೆ, ಎಲ್ಲವನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳುವ ಶಕ್ತಿ ಬರುತ್ತೆ. ಏನು ಅಂದ್ರೆ, ಪ್ರಿಯವ್ರತ ಕೃತಂ ಕರ್ಮ ಕೋನು ಕುರ್ಯಾದ್ವಿನೇಶ್ವರಂ ಯೋ ನೇಮಿ ನಿಮ್ನೈರಕರೋಚ್ಛಾಯಾಂ ಘ್ನನ್ ಸಪ್ತವಾರಿಧೀಂ ಭೂ ಸಂಸ್ಥಾನಂ ಕೃತಂ ಯೇನ ಸಗಿರಿರ್ ಸರಿದ್ಗಿರಿವನಾಧಿಭಿ ಸೀಮಾ ಚ ಭರ್ತ ಭೂತ ನಿರ್ವೃತ್ತಿ ದ್ವೀಪೇ ದ್ವೀಪೇ ವಿಭಾಗಶ. ಪ್ರಿಯವ್ರತ ಎಷ್ಟು ಮಹಾಕಾರ್ಯಗಳನ್ನು ಮಾಡಿದ್ದಾನೆ. ಅವನು ಮಾಡಿದಂತೆ ಜಗತ್ತಿನಲ್ಲಿ ಮತ್ತಾವ ರಾಜನು ಅಷ್ಟು ದೊಡ್ಡ ಕಾರ್ಯವನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ರಾತ್ರಿಯನ್ನೇ ಕತ್ತರಿಸಿ ಬೆಳಕನ್ನ ಒಡ್ಡಿದ ಮಹಾ ವ್ಯಕ್ತಿತ್ವ ಆತನದ್ದು. ಎಲ್ಲಿ ಎಲ್ಲಿ ಮೂಲೆ ಮೂಲೆಗಳಲ್ಲಿ ಹಳ್ಳ ಹಳ್ಳಗಳಲ್ಲೂ ಕೂಡ ಬೆಳಕನ್ನ ಚೆಲ್ಲಿದವ. ದ್ವೀಪಗಳಾಗಿ ಭೂಮಿಯನ್ನು ವಿಭಾಗ ಮಾಡಿ ನದಿಗಳನ್ನ, ಪರ್ವತಗಳನ್ನ, ಅರಣ್ಯಗಳನ್ನ, ಪ್ರಾಣಿಗಳ ಸಂತೋಷಕ್ಕಾಗಿ ಎಲ್ಲೆಲ್ಲಿ ಏನೇನು ವ್ಯವಸ್ಥೆ ಬೇಕೋ ಆ ಕಟ್ಟು ವ್ಯವಸ್ಥೆ ಕಟ್ಟುಪಾಡುಗಳನ್ನು ಉಂಟು ಮಾಡಿ ಜನರಿಗೆ ಬದುಕ್ಲಿಕ್ಕೆ ಬೇಕಾದ ವೃತ್ತಿಗಳನ್ನು ಕೂಡ ಕಲ್ಪಿಸಿಕೊಟ್ಟಿದ್ದಾನೆ. ಭೌಮಂ ದಿವ್ಯಂ ಮಾನುಷಂಚ ಮಹಿತ್ವಂಚ ಮಹಿತ್ವಂ ಯೋಗ ಕರ್ಮಜಂ ಯಶ್ಚಕ್ರೇ ನಿರಯೋಪ ನಿರಯೋಪಮ್ಯಂ ಪುರುಷಾನುಜ ಪುರುಷಾನುಜನ ಪ್ರಿಯ. ಪಾತಾಳ ದೇವಲೋಕ ಭೂಲೋಕಗಳ ಐಶ್ವರ್ಯಗಳನ್ನು ಕೂಡ ಯೋಗ ಸಾಮರ್ಥ್ಯದಿಂದ ಪಡೆಯುವ ಈತ ಅದನ್ನ ಕೊನೆಗೆ ಬೇಡ ಅಂತ ತ್ಯಾಗ ಮಾಡಿ ಕೇವಲ ಭಗವದ್ ಭಕ್ತರ ಸಂಘ ಬೇಕು ಅಂತ ಹೊರಟು ನಿಂತವ ಅಂತ ಇಷ್ಟು ಪ್ರಿಯವ್ರತನ ಬಗ್ಗೆ ಹೇಳುತ್ತೆ. ಅದು ಭಗವದ್ಜ್ಞಾನ ಪಡಿಲಿಕ್ಕೆ ಅಂದ್ರೆ ಅಂಥ ದೊಡ್ಡ ರಾಜರ್ಷಿಯನ್ನ ಸ್ಮರಿಸಿದ್ರೆ ನಮಗೂ ಕೂಡ ರಾಜತ್ವವೂ ಬರುತ್ತೆ, ಋಷಿತ್ವವೂ ಬರುತ್ತೆ. ಇದು ಬಹಳ ಕಷ್ಟಕರವಾದ ವ್ಯವಸ್ಥೆ. ರಾಜತ್ವ ಇದ್ದಲ್ಲಿ ಋಷಿತ್ವ ಇರಲ್ಲ, ಋಷಿತ್ವ ಇದ್ದಲ್ಲಿ ರಾಜತ್ವ ಇರಲ್ಲ. ಆದ್ರೆ ನಮ್ಮ ಹಿರಿಯರೆಲ್ಲರೂ ಒಂಥರ ರಾಜರ್ಷಿಗಳು. ದಿನ ರಾಜರನ್ನ ಸ್ಮರಣೆ ಮಾಡಬೇಕು ಅಂತ ನಮ್ಮ ಹಿರಿಯರು ಬಹಳ ಒತ್ತು ಕೊಟ್ಟು ಹೇಳ್ತಾರೆ. ನಿತ್ಯ ಮಂಗಲಾಷ್ಟಕದಲ್ಲಿ ಮಾಂಧಾತ ನಹುಷೋಂಬರೀಷ ಸಗರೌ ರಾಜಾ ಪೃಥುರ್ಹೈಹಯ ಶ್ರೀಮಾನ್ ಧರ್ಮಸುತೋ ನಳೋ ದಶರಥೋ ರಾಮೋ ಯಯಾತಿರ್ಯತು ಇಕ್ಷ್ವಾಕುಶ್ಚ ವಿಭೀಷಣಶ್ಚ ಭರತಶ್ಚೋತ್ತಾನಪಾದಧ್ರುವೌ ಇತ್ಯಾದ್ಯಾಪು ವಿಭೂಭುಜಶ್ಚ ಸತತಂ ಕುರುವಂತು ನೋ ಮಂಗಲಂ ಅಂತ ಇಷ್ಟು ರಾಜರನ್ನ, ಇದು ಒಂದು ಸಂಗ್ರಹ ಅಷ್ಟೇ, ಇಷ್ಟೇ ಅಲ್ಲ, ನಿತ್ಯದಲ್ಲಿ ಇಷ್ಟು ಜನ ಋಷಿಗಳನ್ನ, ಇಷ್ಟು ಜನ ರಾಜರನ್ನ, ಇಷ್ಟು ಜನ, ಇಷ್ಟು ಪರ್ವತಗಳನ್ನ, ಇಷ್ಟು ನದಿಗಳನ್ನ ಸ್ಮರಿಸ್ಬೇಕು ಅಂತ ಒಂದು ಪಟ್ಟಿಯನ್ನ ಹಾಕಿ ಕೊಟ್ಟಿದ್ದಾರೆ ಪ್ರಾಚೀನರು, ಬಹಳ ಹಿಂದೆ ಕೊಟ್ಟಿದ್ದಾರೆ. ಅದನ್ನ ಮಂಗಲಾಷ್ಟಕ ಅಂತಂದ್ರೆ ಎಂಟು ಪದ್ಯಗಳಲ್ಲಿ ನಿತ್ಯದಲ್ಲಿ ನಾವು ಸ್ಮರಿಸಬೇಕಾದ ಸಂಗತಿ ಅಂತ ಅದರಲ್ಲಿ ಹೇಳ್ತಾರೆ. ಅಂದ್ರೆ ಒಂದು ದೇಶದ ಸಮಗ್ರ ಚಿತ್ರಣ ನಮ್ಗೆ ದಿನಾ ಮನಸ್ಸಿಗೆ ಬರುತ್ತೆ. ನಮ್ಮ ದೇಶದ ಪರ್ವತಗಳು, ನಮ್ಮ ದೇಶದ ನದಿಗಳು, ನಮ್ಮ ದೇಶದ ಪೂರ್ವ ರಾಜರು, ನಮ್ಮ ದೇಶದ ಪೂರ್ವ ಋಷಿಗಳು, ದೇವತೆಗಳ ಸಂ ಸಮೂಹ, ಇದೆಲ್ಲವನ್ನು ಒಂದು ದಿನದಲ್ಲಿ ನೆನೆದ್ರೆ ಕೇವಲ ಅಷ್ಟೇ ಅಲ್ಲ, ವೇದ ಸಾಹಿತ್ಯ, ಆಮೇಲೆ ಕಾಲ ಕಾಲದ ದೇವತೆಗಳು ಅಂತ ಆದಿತ್ಯಾದಿ ನವಗ್ರಹ ಶುಭಕರ ಮೇಷಾದಯೋ ರಾಶಯ ನಕ್ಷತ್ರಾಣಿ ಸಯೋಗ ಕಾಶ್ಯತಿಥಯ ತದ್ದೇವತಾ ತದ್ಗಣಾಃ ಮಾಸಾಬ್ದಾಹ ಋತವಃ ತಥೈವ ದಿವಸಾಃ ಸಂಧ್ಯಾ ತಥಾ ರಾತ್ರಯಃ ಸರ್ವೇ ಸ್ಥಾವರ ಜಂಗಮಾಃ ಪ್ರತಿದಿನಂ ಕುರುವಂತು ನೋ ಮಂಗಳಂ. ಪ್ರತಿ ದಿವಸ ನಮಗೆ ಇದೆಲ್ಲವೂ ಕೂಡ ಮಂಗಳವನ್ನು ಉಂಟು ಮಾಡಲಿ ಅಂತ ನಮಗೆ ಚಿಂತಿಸುವ ಒಂದು ಪದ್ಧತಿಯನ್ನ ಪ್ರಾಚೀನರು ಹಾಕಿಕೊಟ್ಟದ್ರ ಬಹಳ ದೂರದೃಷ್ಟಿ ಏನು ಅಂದ್ರೆ ಸಮಗ್ರ ದೇಶ ಮತ್ತು ಸಮಗ್ರ ದೇವತಾ ಸಮೂಹ, ಇದೆಲ್ಲವನ್ನು ನಾವು ನಿತ್ಯದಲ್ಲಿ ಅನುಸಂಧಾನ ಮಾಡಿದ್ರೆ ಜೀವನಕ್ಕೆ ಶ್ರೇಯಸ್ಸಾಗುತ್ತೆ ಅನ್ನೋದು ಇದರ ಭಾವ. ಇಲ್ಲಿಂದ ಮುಂದೆ ಆಗ್ನೀದ್ರ ಜಂಬೂದ್ವೀಪಕ್ಕೆ ಅಧಿಪತಿಯಾದ ಅವನ ಮಕ್ಕಳ ಮೂಲಕ ಪಿತೃಲೋಕ ಪ್ರಾಪ್ತಿಯಾದ ನಂತರ ಮಂದರ ಪರ್ವತದ ಗುಹೆಯಲ್ಲಿ ಕುಳಿತು ಚತುರ್ಮುಖನ ತಪಸ್ಸು ಮಾಡಿದ. ಅಲ್ಲಿ ಬ್ರಹ್ಮದೇವರು ತನ್ನ ಆಸ್ಥಾನ ಗಾಯಿಕೆಯಾದಂಥ ಪೂರ್ವಚಿತ್ತಿಯನ್ನು ಅಪ್ಸರೆಯನ್ನು ಕಳಿಸಿದ್ರು. ಆಗ್ನೀಧ್ರ ಅವಳಲ್ಲಿ ಮೋಹಿತನಾಗಿ ಆ ಯಾವ ತಪಸ್ಸಿನಿಂದ ಇಷ್ಟು ರೂಪವನ್ನು ಸಂಪಾದಿಸಿದೆ ಅಂತ ಮಾತಾಡ್ತಾ ಹೋಗ್ತಾನೆ. ಇದು ಆ ಮುಂದಿನ ಕಥೆಯನ್ನ ಬೆಳೆಸತ್ತೆ. ಅಲ್ಲಿಂದ ಒಂದಿಷ್ಟು ಜನ ಅವನು ಮಕ್ಕಳನ್ನ ಪಡೆಯುತ್ತಾನೆ. ಇದು ಮುಂದೆ ಎರಡನೇ ಅಧ್ಯಾಯದಲ್ಲಿ ಬರುವ ಕಥೆ. ಮತ್ತೆ ಅದರ ಚಿಂತನೆಯನ್ನು ನಾಳೆಯ ಅನುಸಂಧಾನದಲ್ಲಿ ನೋಡೋಣ ಅಂತ ಹೇಳ್ತಾ, ಕಾಯಿನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾವಾನುಸೃತ ಸ್ವಭಾವ.
ಶ್ರೀಕೃಷ್ಣಾರ್ಪಣಮಸ್ತು. ಎಲ್ಲರಿಗೂ ಹೃತ್ಪೂರ್ವಕವಾದ ನಮಸ್ಕಾರಗಳು.